ನಮಸ್ಕಾರ, ನಾನು ನಿಮ್ಮ ರಾಘು ರಾಮನಕೊಪ್ಪ. ವಿಜಯ ಕರ್ನಾಟಕ, ಕನ್ನಡಪ್ರಭ, ಸುವರ್ಣ ನ್ಯೂಸ್, ವಿಶ್ವವಾಣಿ ಈ ಎಲ್ಲ ಪತ್ರಿಕೆಗಳ ಪ್ರಧಾನ ಸಂಪಾದಕರಾಗಿರುವ ವಿಶ್ವೇಶ್ವರ ಭಟ್ರು ಒಂದು ಹೊಸ ಸಾಹಸಕ್ಕೆ ಕೈ ಹಾಕಿದ್ದಾರೆ. Travel Tourism ಮತ್ತು ಹಾಸ್ಪಿಟಾಲಿಟಿ ಈ ವಿಚಾರವಾಗಿ ಒಂದು ಬ್ರಾಡ್ ಸೈಜ್ ಶೀಟ್ ಅಲ್ಲಿ, ಅಂದ್ರೆ ನ್ಯೂಸ್ ಪೇಪರ್ ಸೈಜ್ ಅಲ್ಲಿ ಪತ್ರಿಕೆಯನ್ನ ಹೊರತರ್ತಿದ್ದಾರೆ. ಅದರ ಹೆಸರೇ Pravasi Prapancha. ಅಂದ್ರೆ ನಮ್ಮ ದೇಶದಲ್ಲಿರುವ ಪ್ರವಾಸಿ ತಾಣಗಳು, ವಿದೇಶದಲ್ಲಿರುವ ಪ್ರವಾಸಿ ತಾಣಗಳು, ಅವರ ಹಾಸ್ಪಿಟಾಲಿಟಿ ಏನು, ಈ ಎಲ್ಲ ವಿಚಾರವನ್ನ ಒಳಗೊಂಡಂತಹ ಒಂದು ಪತ್ರಿಕೆ. ಸೊ ಇದರ ಜೊತೆಗೆ ಒಂದು ವೆಬ್ಸೈಟ್ ಕೂಡ ತರ್ತಾ ಇದ್ದಾರೆ, ಹಾಗೇನೆ ಡಿಜಿಟಲ್ ಚಾನೆಲ್ ಕೂಡ ಬರ್ತಾ ಇದೆ. ಇವರ ಈ ಪ್ರಯತ್ನಕ್ಕೆ ಶುಭವಾಗ್ಲಿ, ಆಲ್ the best. ಹಾಗೇನೆ ನನ್ನ ಆತ್ಮೀಯ ಸ್ನೇಹಿತರಾದ ನವೀನ್ ಸಾಗರ್ ಅವರು ಈ ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾಗಿ ಕೆಲಸ ಮಾಡ್ತಿದ್ದಾರೆ. All the best Naveen Sagar, ನಿಮಗೂ ಒಳ್ಳೇದಾಗ್ಲಿ, ಈ ತಂಡಕ್ಕೆ ಒಳ್ಳೇದಾಗ್ಲಿ. Good luck, ನಮಸ್ಕಾರ.